ಮುಟ್ಟಿದೆ ಚಲೋ ಆತ.
ಜಿಲ್ಲಾ ನೋಂದಣಿ ಅಧಿಕಾರಿಗಳು, ಗದಗ ಜಿಲ್ಲಾ ಗದಗ ಇವರಿಗೆ ಮಾಹಿತಿಗಾಗಿ ಮತ್ತು ಕ್ರಮಕ್ಕಾಗಿ. ವಿಷಯ: ಉಪ ನೋಂದಣಾಧಿಕಾರಿ ಕಚೇರಿ ಭ್ರಷ್ಟಾಚಾರ ವಿರೋಧಿಸಿ ವಿಶಿಷ್ಟ ರೀತಿಯ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಸಿದ್ಧತೆ ಮಾಡಿಕೊಂಡಿದ್ದು, ಉಪ ನೋಂದಣಿ ಕಚೇರಿಯ ಮುಂದೆ ಮಧ್ಯವರ್ತಿ ಮತ್ತು ಲಂಚ ಇಲ್ಲದೆ ನೋಂದಣಿ ಮಾಡಿಸುವುದು ಹೇಗೆ ಎಂಬ ಕೌಂಟರ್ ಸ್ಥಾಪನೆಯ ಮೂಲಕವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ವಿಷಯ: ಆ, ಅಮಾನತಾಗಿರುವ ದಸ್ತು ಬರಹಗಾರರನ್ನು ಲಂಚದ ಆಸೆಗೆ ಉಪ ನೋಂದಣಿ ಅಧಿಕಾರಿಗಳು ಪೋಷಿಸುತ್ತಿದ್ದು, ಉಪ ನೋಂದಣಿ ಅಧಿಕಾರಿಗಳು ಮತ್ತು ಅಮಾನತಾಗಿರುವ ದಸ್ತು ಬರಹಗಾರ ಸೇರಿಕೊಂಡು ಮತ್ತೊಬ್ಬ ದಸ್ತು ಬರಹಗಾರನ ಮುದ್ರೆಯೊಂದಿಗೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಆಸ್ತಿ ನೋಂದಣಿ ಮಾಡಿದ್ದು, ಈ ಬಗ್ಗೆ ಅಮಾನತಾಗಿರುವ ದಸ್ತು ಬರಹಗಾರ, ಮುದ್ರೆ ಹಾಕಿರುವ ದಸ್ತು ಬರಹಗಾರನ ಮೇಲೆ ಪ್ರಕರಣ ದಾಖಲಿಸಲು ಮತ್ತು ಉಪ ನೋಂದಣಿ ಅಧಿಕಾರಿಗಳನ್ನು ಅಮಾನತು ಮಾಡಲು ಮತ್ತು ಉಪ ನೋಂದಣಿ ಅಧಿಕಾರಿಗಳ ಕಾರ್ಯಾಲಯದಲ್ಲಿ ಇರುವ ಅನಧಿಕೃತ ವ್ಯಕ್ತಿಗಳ ಮೇಲೆ ಸರ್ಕಾರಿ ದಸ್ತಾವೇಜುಗಳನ್ನು ಹರ- ಹೇರಾಪೇರಿ ಮಾಡಿದ್ದಕ್ಕೆ ಹಾಗೂ ಅನಧಿಕೃತವಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಮತ್ತು ಇವರುಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಲು ಮಾನ್ಯ ಜಿಲ್ಲಾ ನೋಂದಣಿ ಅಧಿಕಾರಿಗಳಿಗೆ ಈಗಾಗಲೇ ಸಾಕಷ್ಟು ದೂರು ಮನವಿಗಳನ್ನು ಸಲ್ಲಿಸಿದ್ದರೂ ಪ್ರಯೋಜನವಾಗಿರದ ಪ್ರಯುಕ್ತ ಇವರುಗಳ ಮೇಲೆ ಕ್ರಮ ಜರುಗಿಸುವ ಸಮಯದವರೆಗೂ ಉಪ ನೋಂದಣಾಧಿಕಾರಿ ಕಚೇರಿಯ ಭ್ರಷ್ಟಾಚಾರ ವಿರೋಧಿಸಿ ವಿಶಿಷ್ಟ ರೀತಿಯ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಮಾಡುವ ಎಚ್ಚರಿಕೆಯನ್ನ ಈ ಮೂಲಕ ನೀಡಲಾಗಿದೆ. ಬರುವ ಸೋಮವಾರ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಸದರಿ ವಿಷಯದ ಕುರಿತು ಕ್ರಮ ಜರುಗಿಸಿ, ಜರುಗಿಸಿದ ಕ್ರಮದ ಬಗ್ಗೆ ಮಾನ್ಯ ಜಿಲ್ಲಾ ನೋಂದಣಿ ಇಲಾಖೆ ಆ, ನೋಂದಣಾಧಿಕಾರಿಗಳು ಸ್ಪಷ್ಟ ವಿವರಣೆ ನೀಡದಿದ್ದ ಪಕ್ಷದಲ್ಲಿ ನಮ್ಮ ಸಂಸ್ಥೆ ಹಾಗೂ ಗದಗ ಜಿಲ್ಲೆಯ ವಿವಿಧ ಸಂಘಟನೆಗಳು, ವಿವಿಧ ನಾಯಕರ ಸಹಕಾರದೊಂದಿಗೆ ಗದಗ ನೋಂದಣಿ ಇಲಾಖೆ ಉಪ ನೋಂದಣಿ ಇಲಾಖೆಯ ಕಾರ್ಯಾಲಯದ ಮುಂದೆ ಮಧ್ಯವರ್ತಿ ಮತ್ತು ಲಂಚ ಇಲ್ಲದೆ ನೋಂದಣಿ ಮಾಡಿಸುವುದು ಹೇಗೆ ಎಂಬ ಕೌಂಟರ್ ಅನ್ನು ಅನಿರ್ದಿಷ್ಟಾವಧಿಯವರೆಗೂ ನಮ್ಮ ಸಂಸ್ಥೆಯ ಮೂಲಕ ಸ್ಥಾಪಿಸುವ ಮತ್ತು ಭ್ರಷ್ಟಾಚಾರ ವಿರೋಧಿಸಿ ವಿಶೇಷ ರೀತಿಯ ಪ್ರತಿಭಟನೆಯನ್ನು ಕೈಗೊಳ್ಳುವ ಎಚ್ಚರಿಕೆಯನ್ನ ಈ ಮೂಲಕ ನೀಡಲಾಗಿದೆ. ಸೊ ಮಾನ್ಯ ಆ, ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಆ, ಈ ಮೂಲಕ ವಿನಂತಿ ಮಾಡಿಕೊಳ್ಳುವುದು ಅಂತ ಹೇಳಿದ್ರೆ, ಸಾರ್ವಜನಿಕ ಹಕ್ಕು ರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ವತಿಯಿಂದ ಈಗಾಗಲೇ ಕಳೆದ ಆ, ಕನಿಷ್ಠ ಒಂದು ಎರಡು ತಿಂಗಳಿನಿಂದ ಆ, ಗದಗ ಉಪ ನೋಂದಣಾಧಿಕಾರಿಯ ಭ್ರಷ್ಟಾಚಾರದ ಬಗ್ಗೆ ನಾವು ಈಗಾಗಲೇ ಲಿಖಿತವಾದಂತಹ ದೂರು, ಸಾಕ್ಷಿಗಳ ಸಮೇತವಾಗಿ ದೂರು ಸಲ್ಲಿಸಿದೆವು. ಮತ್ತು ಈಗಾಗಲೇ ಕನಿಷ್ಠ ಒಂದು ಎರಡು ಮೂರು ಸಾರಿ ನಾವು ಇಲ್ಲಿ ಬಂದು ಏನು ವಿಷಯ ಆಯಿತು ಅಂತ ನಾವು ಕೇಳಿದಾಗಲೂ ಕೂಡ ನಮಗೆ ಸ್ಪಷ್ಟವಾದಂತಹ ಉತ್ತರ ಸಿಗದೆ ಕೇವಲ ಹಾರಿಕೆಯ ಉತ್ತರ ಸಿಕ್ಕಿದೆ. ಸೊ ಈಗ ಬರುವ ಒಂದನೇ ತಾರೀಕು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನಕಲಿ ಆ, ಅಂದ್ರೆ ನಿಮ್ಮಿಂದ ಅಮಾನತಾದಂತಹ ದಸ್ತು ಬರಹಗಾರ ಮತ್ತು ಆ ಸೀಲನ್ನು ಉಪಯೋಗಿಸಲ್ಪಟ್ಟಂತ ದಸ್ತು ಬರಹಗಾರ, ಉಪ ನೋಂದಣಾಧಿಕಾರಿ ಕಾರ್ಯಾಲಯದಲ್ಲಿ ಇರುವಂತಹ ಸಿಬ್ಬಂದಿಗಳು ಅಂದ್ರೆ ಅನಧಿಕೃತ ಸಿಬ್ಬಂದಿಗಳು, ಇಲಾಖೆಗೆ ಸಂಬಂಧ ಇಲ್ಲದ ಸಿಬ್ಬಂದಿಗಳು, ಅವರನ್ನೆಲ್ಲ ಅವರೆಲ್ಲರ ಮೇಲೆ ಎಫ್ I R file ಮಾಡಿ ಆ, ಅವರನ್ನೆಲ್ಲರನ್ನ ಪೋಷಿಸ್ತಾ ಇರುವಂತಹ ಉಪನೋಂದಣಾಧಿಕಾರಿಗಳ ಮೇಲೆಯೂ ಕೂಡ ಎಫ್ I R file ಮಾಡದಿದ್ದ ಪಕ್ಷದಲ್ಲಿ ಒಂದನೇ ತಾರೀಕಿನ ಒಳಗಾಗಿ ನಮಗೆ ಇದರ ಸ್ಪಷ್ಟ ವಿವರ ಸಿಗದಿದ್ದ ಪಕ್ಷದಲ್ಲಿ ಎರಡನೇ ತಾರೀಕು ನಾವು ಎರಡನೇ ತಾರೀಕಿನಿಂದ ಅನಿರ್ದಿಷ್ಟ ಅವಧಿ ವಿಶೇಷ ರೀತಿಯಾದಂತಹ ಮುಷ್ಕರವನ್ನು ನಾವು ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಡ್ತಾ ಮಾನ್ಯರಾದ ತಮಗೆ ಈ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ. ಇದನ್ನು ಕೊಟ್ಟಿದ್ದೀನಿ.